ಮಧ್ಯಾಹ್ನ ಒಂದೂವರೆ ಎರಡು ಗಂಟೆ ನಂತರ ನೀರು ಕುಡಿಸಿ ಮತ್ತೆ ಸಾಯಂಕಾಲ ಐದುವರೆಗೆ ಇಲ್ಲಿ ನಾವು ಹಾ ಎಂಟ್ರೆನ್ಸ್ ಕೊಡೋದು.
ಮತ್ತೆ ಬಂದ್ಬಿಡ್ತೀರಿ ಬೆಳಗ್ಗೆ?
ಇದು ಹದಿನಾರು ಹದಿನೆಂಟು ಆಕಳ ಮಾಡಿದೆ.
ಶಬಾಷ್.
ಹದಿನೆಂಟು ಆಕಳ ಮಾಡಿ ಅವತ್ತಿನ ಪೊಸಿಷನ್ಯಾಗ ನನಗೆ ಐವತ್ತು ಲೀಟರ್ ಹಾಲು ಹಾಕಕ್ಕೂ ಆಗ್ಲಿಲ್ಲ.
ಹಾ
ಇದು ಫಿಫ್ಟಿ ತೌಸಂಡ್ ಒಂದು ಹದಿನೈದು ದಿವ್ಸಕ್ಕೆ ಹಾಕತ್ರಿ.
ಹಾ ಹೌದು, ಹದಿನೈದು ಫಿಫ್ಟೀನ್ ಡೇಸ್ ಕೂಡಿ ಕಳೆದು ಕೂಡಿ ಕಳೆದು
ಹಾ, ಆ ಕಡೆ ಅದು ಒಂದು ಲಕ್ಷದ ಹತ್ತು ಸಾವಿರ ರೀ.
ಯಾವ್ದು ಹೇಳಿ?
ಅದೇ ಅದ ರೀ
ಮಧ್ಯೆ ಫಸ್ಟ್ ಇಂದ ಫಸ್ಟ್ ಇಂದ ಹಾ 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 ಅಂದ್ರೆ ಓವರಾಲ್ ಅಂದ್ರೆ ಎಷ್ಟು ಎಮ್ ಎಲ್ ಹಿಂಗ್ ಬಾಯಿಗೆ ಏನಾರು ಹಾಕಿ
ಫಸ್ಟಿಂದು. ಹಾ, ಒಂದು ಲಕ್ಷದ ಹತ್ತು ಸಾವಿರ. ಹಾ, ಇದು ಒಂದು ಪರಾಗ ಒಂದು ಆಕಳಿಗೆ ಫಿಫ್ಟಿ ಎಮ್ ಎಲ್.
ಎಷ್ಟು ಪಾಯಿಂಟ್ ಗೊತ್ತಾ ಸರ್?
Sir normal.
ಅಡ್ಡಿ ಇಲ್ಲ, ಈಗ ದೊಡ್ಡ ದೊಡ್ಡ ಮಿಷಿನ್.
ಇದು ಹೊಸದ್ ಕೊಳಕ್ ಹೋದ್ರೆ ಒಂದು ಮ್ಯಾಲ ಐತ್ರಿ.
ಹ್ಮ್ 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 ಹಾ
ಏನ್ ಈ ಕಡೆ ಇದನ್ನ ಇವತ್ತು ಓಪನ್ ಮಾಡೇನ್ರಿ.
ಮಾಡಿ.
ಒಂದ್ ನಾಲ್ಕು ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿ ತಗ ತಗೊಂಡಿದ್ದೆ.
ಹಾ ಹಾ
ಆದ್ರೂ ನನಗೆ ಅದು ಅವಾಗ ಹದಿನಾರರಿಂದ ಹದಿನೆಂಟು ಆಕಳ ಕಟ್ಟಿದ್ರು ಅವಕ್ಕೆ ಒಂದು ಹಸು ತರಬೇಕಂದ್ರೆ ನಮ್ಮ ಡೈರಿ ಸೆಕ್ರೆಟರಿ ಸಾಹೇಬ್ರೆ ನನಗೆ ಮೇನ್ ಪಾಯಿಂಟ್.
ಹಾ ನಮಸ್ತೆ ಸರ್.
ಅವರಿಂದ ನನಗೆ ಏನ್ ಸಹಕಾರ ಬೇಕಾದ್ರೆ ಅವ್ರ.
ಬಂಧುಗಳೇ ನಮಸ್ತೆ, ನಾನು ಹರ್ಷದ್, ನೀವು ನೋಡ್ತಾ ಇದ್ರಿ Aru Arfa pet vlog YouTube channel. ಸ್ನೇಹಿತರೆ, ಹೈನುಗಾರಿಕೆಗೆ ಸಂಬಂಧಪಟ್ಟಂತೆ ಅಂದ್ರೆ ಡೈರಿ ಫಾರಂ ಅಂದ್ರೆ ಹೇಗಿರ್ಬೇಕು ಇವೆಲ್ಲ ವಿಚಾರಗಳನ್ನ ಈ ಹಿಂದಿನ ವಿಡಿಯೋದಲ್ಲಿ ನಾನು ಮಾಡ್ತಾ ಬರ್ತಾ ಇದ್ದೀನಿ. ಇವತ್ತು ನಮ್ಮ ಕಾಂತರಾಜಣ್ಣವ್ರು ಇದ್ದಾರೆ, ನಮ್ಮ ಕೊಳೆನಹಳ್ಳಿ ಗ್ರಾಮ, Davanagere ತಾಲೂಕು, Davanagere ಜಿಲ್ಲೆ. ಇವತ್ತು ಇವರ ಹೈನುಗಾರಿಕೆಯ ಒಂದು ಕಸುಬು ಏನಿದೆ, ಹೇಗ್ ನಡೆಯುತ್ತೆ, ಇವೆಲ್ಲ ವಿಚಾರ ಕೂಡ ಇವತ್ತು ನಾನು ನಿಮ್ಗೆ ನಾನು ತಿಳಿಸ್ತಾ ಇದ್ದೀನಿ. ನೀವು ಯಾರೆಲ್ಲ ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕಿವಿ ಮಾತು ಹೇಳ್ತಾ ಈ ವಿಡಿಯೋನ ಆರಂಭಿಸ್ತಾ ಇದ್ದೀನಿ. ಬನ್ನಿ.
ನಮ್ಮ ಹೆಸರು ಕಾಂತರಾಜ್ ಅಂತಂದೇಳಿ, ಹೊಸ ಕುಳೇನಹಳ್ಳಿ, Davanagere ತಾಲೂಕು, Davanagere ಜಿಲ್ಲೆ.
ಹಾ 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 ಹಾ
ಸ್ಟಾರ್ಟಿಂಗು ಮೂರರಿಂದ ನಾಲ್ಕು ಎಮ್ಮೆ ಕಟ್ಕೊಂಡ್ ಇದ್ವಿ.
ಹಾ ಹಾ
ಅದರಿಂದ ಏನು ಇಂಪ್ರೂವ್ಮೆಂಟ್ ಏನು ಕಾಣ್ಲಿಲ್ಲ ನಾವು.
ಹಾ ಹಾ
ಅದು ಆಮೇಲೆ ಎರಡನೇದಾಗಿ ಏನಂತಂದ್ರೆ ಅದು ಹೊರಗಡೆ ಹೋಗಿ ಅಡ್ಡಾಡಿ ಬಂದ್ರೆ ಅದು ಎಮ್ಮೆ ಈ ಕಟ್ಟಿದ ಕಣ್ಣೆ ಕಟ್ಟಿ ನಾವು ಮೇಯ್ಸ್ಬೇಕು ಮಾಡ್ಬೇಕಂದ್ರೆ ಅದು ಆಗ್ತಿರ್ಲಿಲ್ಲ.
ಹಾ ಹಾ
ಅವೆಲ್ಲ ವೈಟ್ ಕಲರ್ ಬಂದ್ಬಿಟ್ರು ಎಮ್ಮೆಗಳೆಲ್ಲ.
ಹಾ ಹಾ ಹಾ
ಹಂಗಾಗಿ ಅವನ್ನೆಲ್ಲ ತೆಗೆದ್ಬಿಟ್ಟು ಸ್ಟಾರ್ಟಿಂಗ್ ನಾಲ್ಕು ಹಸು ಮಾಡಿದೆ, ಆಮೇಲೆ ಆರು ಮಾಡಿದೆ, ಆರರಿಂದ ಹನ್ನೆರಡು ಹದಿನಾರು ಹದಿನೆಂಟು ಆಕಳ ಮಾಡಿದೆ.
ಹಾ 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 ಶಬಾಷ್.
ಹದಿನೆಂಟು ಆಕಳ ಮಾಡಿ ಅವತ್ತಿನ ಪೊಸಿಷನ್ಯಾಗ ನನಗೆ ಐವತ್ತು ಲೀಟರ್ ಹಾಲು ಹಾಕಕ್ಕೂ ಆಗ್ಲಿಲ್ಲ.
ಹಾ
ಇದು ನಮಗೆ ಸೈಲೇಜ್ ಮೇನ್ ಒಂದನೇದು ಪಾಯಿಂಟ್.
ಹಾ ಹಾ ಹಾ
ಇದು ನಮಗೆ ಗೊತ್ತಿರ್ಲಿಲ್ಲ.
ಹ್ಮ್
ಹಸಿಮೆ ಕೊಯ್ಯೋದು, ಸೊಪ್ಪೆ ಹಾಕೋದು, ಚಾಪ್ ಕಟ್ರಿ ಕಟ್ ಮಾಡೋದು, ಹಾಕೋದು, ಇದೇ ಇಂಥ ಮಾಡ್ಕೊಂತ ಇದು ಮಾಡ್ಕೊಂತ ಬಂದ್ವಿ.
ಹ್ಮ್ ಹ್ಮ್ ಹ್ಮ್
ಇದು ರಸಮೇವು ಕೊಂಡು ಹಾಕ್ಬೇಕಂತಂದ್ರು, ಕೊಂಡ್ ಹಾಕಿದ್ರೆ ನಮಗೆ ಅದ್ರ ಬೆನಿಫಿಟ್ ಕಮ್ಮಿ ಆಗುತ್ತೆ ಅಂತ ಅಂದು ನಮ್ಮ ಜಮೀನಿನಲ್ಲಿ ನಾವು ಸ್ವಂತಕ್ಕೆ ಬೆಳೆದು ನಮ್ಮ ಅನುಭವಕ್ಕೆ ಆಗಿರೋದು ಇದನ್ನ ಹಾಕಿದ್ಮೇಲೆ ನಮ್ಗೆ ಅನುಭವ ಆಗಿರೋದು.
ಹ್ಮ್ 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 ಹೌದು, ಸೈಲೇಜ್ ನೀವೇ ಮಾಡ್ಕೋತಾ ಇದ್ದೀರಿ, ಹೊರಗಡೆ ಏನು ನೀವು ಕೊಡೋದಿಲ್ಲ?
ಸೈಲೇಜ್ ನಾವು ಮಾಡ್ತಾ ಇದ್ದೇವೆ. ಇಲ್ಲ ಇಲ್ಲ, ಹೊರಗಡೆ ಕೊಡಲ್ಲ ನಾವು ಮಾರಾಟಕ್ಕೆ.
ಹಾ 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 ಹಾ
ಸ್ವಂತಕ್ಕೆ ನಾವು ಮಾಡ್ಕೊಂಡು ನಮ್ಮ ಹಸುಗಳಿಗೆ ನಾವು ಕೊಡ್ತಾ ಇದ್ದೇವೆ.
ಹಾ ಈಗ ಹಾಲು ಇನ್ಕ್ರೀಸ್ ಆಗ್ಲಿಕ್ಕೆ ನೀವು ಹೇಳಿದ್ರಿ, ಮೊದ್ಲು ಐವತ್ತು ಲೀಟರ್ ಹಾಕಕ್ ಆಗ್ತಿಲ್ಲ, ಈ ಸೈಲೇಜ್ ಘಟಕ ನಾವು ಮಾಡ್ಕೊಂಡಾಗ್ಲಿಂದ ಒಳ್ಳೆ ಚೆನ್ನಾಗಿದೆ.
ಹಾ, ಹೌದೌದು.
ನಿಮ್ ಸೈಲೇಜ್ ಅಲ್ಲಿ ಏನೆಲ್ಲ ಅಂಶಗಳಿರುತ್ತೆ?
ಸೈಲೇಜ್ನಲ್ಲಿ ಪ್ರೋಟೀನ್ ಅಂಶ ಇರುತ್ತೆ.
ಹಾ, ಇದೆ ಅಲ್ವಾ?
ಅದು ಬೆಳ್ಸಾಗ ಹಾಲುಗಳು ಎಲ್ಲ. ಹಾ, ಇದೆ.
ತಗೊಳ್ರಿ ಸ್ವಲ್ಪ ಒಂದು ಮುಷ್ಟಿ. ಹಾ ಹ್ಮ್ ಹ್ಮ್
ಇದು ಈ ಟೈಪ್ ಎಲ್ಲ ಕಾಳು ತೆನೆ ಇದ್ದಾಗ ನಾವು ಮಾಡ್ತಾವ್ರಿ ಅದನ್ನ.
ಹಾ, ನೀವೇ ರೆಡಿ ಮಾಡ್ಕೊಳ್ತಾ ಇದೀರಿ.
ಹಾ, ನಾವೇ ರೆಡಿ ಮಾಡ್ತಾವ್. ಬ್ಯಾಗ್ ಸೇಲೇಜಲ್ಲಿ ಇದು ಕೆಲವರು ಉಪ್ಪು ಬೆಲ್ಲ ಅವನ್ನೆಲ್ಲ ಹಾಕಿ ಮಾಡ್ತಾರ್ರಿ.
ಏನೇನಿರುತ್ತೆ ಇದ್ರಲ್ಲಿ ಸೈಲೇಜ್ ಅಲ್ಲಿ? ಒಂದ್ ಹಾ ಹಾ
ನಾವು ಇಲ್ಲ, ಇಲ್ಲಿ ಗಿರೇಪುರದಲ್ಲಿ ಒಬ್ಬ ಸ್ವಾಮಿಯವರು ಯಾವ್ದು ಬೇಡ್ರಿ, ಬ್ಯಾಗ್ ಇಲ್ಲಿ ಕಟ್ ಮಾಡಿದ್ರೆ ವೇಸ್ಟೇಜ್ ಆಗುತ್ತೆ, ಏನು ಬೇಡ, ಬರೀ ಅದನ್ನೇ ಮೇವನ್ನ ತಂದು ಕಟ್ ಮಾಡಿ ನಲವತ್ತೈದು ದಿವಸ ಪ್ಯಾಕಿಂಗ್ ಮಾಡ್ರಿ ಅಂತಂದು ಅವ್ರು ತಿಳಿಸ್ಕೊಟ್ರು.
ಹಾ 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 ಹ್ಮ್ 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 ಓಕೆ, ಅಂದ್ರೆ ನೀವು ಟ್ರೈನಿಂಗ್ ತಗೊಂಡು ಇದನ್ನ ಸೈಲೇಜ್ ರೆಡಿ ಮಾಡ್ಕೊಂಡ್ರಿ.
ಅವ್ರ ಪ್ರಕಾರ ನಾವು ಮಾಡಿದೇವಿ. ಹಾ ಹಾ ಹೌದ್ರಿ ಹೌದ್ರಿ
ಓಕೆ, ಮುಂದಿನ ದಿನಗಳಲ್ಲಿ ಏನಾದ್ರು ಇದು ದೊಡ್ಡ ಮಟ್ಟದಲ್ಲಿ ಮಾಡ್ಬೇಕು ಅಂತ ಏನಾದ್ರು?
ಮಾಡ್ಬೇಕ್ರಿ. ನನಗೆ ಸಹಕಾರ ಕೊಡ ಅಂತಾರು ಮನ್ಯಾಗ.
ಹಾ
ಇಲ್ಲ, ನಮ್ದು ಒಂದು ಹನ್ನೊಂದರಿಂದ ಹನ್ನೆರಡು ಎಕರೆ ಜಮೀನ್ ಆಗುತ್ತೆ, ಜಮೀನು ನೋಡ್ಬೇಕು.
ಹಾ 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 ಓಕೆ ಓಕೆ
ಎರಡನೇದಾಗಿ ವ್ಯವಹಾರಿಕವಾಗಿ ಸತ್ತ ಕೆಟ್ಟ ಇಂಥವನ್ನೆಲ್ಲವನ್ನೂ ಮೇಂಟೈನ್ ಮಾಡ್ಬೇಕು.
ಹ್ಮ್ ಹ್ಮ್ ಹಾ ಹಾ ಹಾ
ಇದು ನಮಗೆ ಸೇಲೇಜ್ ಆಗಿ ಹಾಕಿದ ಮ್ಯಾಲಿಂದ ಈಗ ಹದಿನಾರು ಆಕಳನ್ನ ಕಟ್ಟಿದವಕ್ಕೂ ನಾನು ಐವತ್ತು ಲೀಟರ್ ಹಾಲು ಹಾಕ್ಲಿಲ್ಲ.
ಹ್ಮ್
ಈಗ ಏಳು ಹಸಿಯಿಂದ ಅರವತ್ತು ಲೀಟರ್ ಒನ್ ಟೈಮ್ಗೆ ಆಗ್ತದ.
ಹ್ಮ್ ಹ್ಮ್ ಒನ್ ಟೈಮ್ ದಿನಕ್ಕೆ ನೂರ ಇಪ್ಪತ್ತು ಲೀಟರ್ ಮೇಲೆ ಹೆಚ್ಚು ಕಡಿಮೆ ಹೋಗ್ತಾ ಇದೆ ಮಂಡೆ.
ಹಾ, ನೂರ ಇಪ್ಪತ್ತು ಲೀಟ್ರ್ ಒನ್ ಡೇ.
ಎಷ್ಟು ಲೀಟರ್ ಹಾಲಿನ ಹಸುಗಳು ಆಯ್ಕೆ ಮಾಡ್ಕೊಂತ ಬಂದ್ರಿ?
ಆಯ್ಕೆ ನಾವು ಸ್ಟಾರ್ಟಿಂಗ್ ನಮಗೆ ಅಷ್ಟು ಅನುಭವ ಸಾಲದ್ರಿ.
ಹಾ
ಉಕ್ಕೋಡ್ದ ನಮ್ಮ ಮಲ್ಲಿಕಾರ್ಜುನ ಅಂತಂದೇಳಿ ಅವ್ರನ್ನ ಹಿಡ್ಕೊಂಡು ಎಲ್ಲೇ ಸುತ್ತಾಡುವಲ್ಲ ಹಳ್ಳಿಗಳಾಗ, ಅವು ಹಸು ಹಿಂಗೆ ಇರ್ಬೇಕು, ನರ ಹಿಂಗೆ ಇರ್ಬೇಕು, ತೊಟ್ಟು ಹಿಂಗೆ ಇರ್ಬೇಕು.
ಹ್ಮ್ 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 ಹ್ಮ್
ಹಿಂಗಾಗಿ ಅವ್ರ ಒಂದು ಆಶ್ರಯದ ಮೇರೆಗೆ ನಾವು ಸುತ್ತಮುತ್ತ ಹಳ್ಳಿಯಾಗ ನಾವು ಸೇಲ್ ಮಾಡ್ಕೊಂಡು ತಗೊಂಬಂದವ್ರಿ ತಂದ್ವಿ.
ಹ್ಮ್ ಹ್ಮ್ ಓಕೆ, ಆಯ್ಕೆ ಮಾಡ್ಕೊಂಡ್ ತಂದ್ರಿ ಇಲ್ಲೇ ಸುತ್ತಮುತ್ತ ಹಳ್ಳಿ.
ಹೌದ್ರಿ.
ಒಳ್ಳೆ ಹಸು ಅಂದ್ರೆ ಆರಂಭದಲ್ಲಿ ಎಷ್ಟು ರೇಟಿಂದ ಹಸುಗಳು ಕಟ್ಬಿಟ್ರಿ ನೀವು ಒಂದೇ ಸತಿ?
ಅದು ಆ ಕಡೆ ಅದು ಒಂದು ಲಕ್ಷದ ಹತ್ತು ಸಾವಿರ ರೀ.
ಯಾವ್ದು ಹೇಳಿ?
ಅದೇ ಅದ ರೀ
ಮಧ್ಯೆ ಫಸ್ಟ್ ಇಂದ ಫಸ್ಟ್ ಇಂದ ಹಾ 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 ಒಂದು ಲಕ್ಷದ ಹತ್ತು ಸಾವಿರ.
ಫಸ್ಟಿಂದು. ಹಾ, ಒಂದು ಲಕ್ಷದ ಹತ್ತು ಸಾವಿರ. ಹಾ, ಅದು ಒನ್ ಟೈಮು ಹನ್ನೆರಡು ಲೀಟ್ರ್ ಬರುತ್ತೆ ರೀ.
ಎಷ್ಟು ಲೀಟರ್ ಹಾಲು ಹಿಂಡುತ್ತಣ್ಣ? ಹನ್ನೆರಡು ಲೀಟ್ರು.
ಹಾ, ಹನ್ನೆರಡು ಲೀಟ್ರ್.
ಹ್ಮ್ ಹ್ಮ್ ಒಂದ್ ದಿನಕ್ಕೆ ಏನಿಲ್ಲ ಅಂದ್ರೆ ನಿಮ್ಗೆ ಒಂದ್ ಇಪ್ಪತ್ತೈದು ಲೀಟರ್ ಆಸ್ಪಾಸ್ ಸಿಗುತ್ತೆ.
ಹಾ, ಒಂದು ಒಂದು ಲೀಟ್ರ್ ಆಸುಪಾಸು ಇಪ್ಪತ್ತೈದು ಬರುತ್ತೆ ರೀ.
ಬರೀ ಕಾಂತಣ್ಣ ಇದೆ ಅಲ್ಲ ಹಸು ಅದು ಹಾಲ್ ಬ್ಲಾಕ್.
ಹಾಂ ರೀ. ಹಾಂ ಹಾಂ, ಬ್ಲ್ಯಾಕ್.
ಹ್ಮ್ ಹ್ಮ್ ಈಗೇನ್ ಲೋಡ್ ಇತ್ತೇನಲ್ಲ ಈಗ ಈಗ ಗಬ್ಬ ಇತ್ತೀಗ ಹಂಗೆ?
ಇಲ್ರಿ, ನಾನು ಹಾಲು ಕೊಡ್ತಾ ಐತ್ರಿ.
ಓಕೆ, ಚೆನ್ನಾಗಿ ಈ ತರ ಎಲ್ಲ ಹಸುಗಳು ಹಿಂಗೆ ನೀವು ಆಯ್ಕೆ ಮಾಡ್ಕೊಂತ ಬಂದಿರಿ.
ಹೌದ್ರಿ ಹೌದ್ರಿ.
ಎಲ್ಲ ಆಲ್ಮೋಸ್ಟ್ ಎಚ್ ಎಫ್ ಇದೆ.
ಹಾ, ಎಚ್ ಎಫ್ ಒಂದು ಮಾತ್ರ ಜೆರ್ಸಿ ಕ್ರಾಸ್ ಐತ್ರಿ.
ಹಾ, ಜೆರ್ಸಿ ಕ್ರಾಸ್ ಇದೆ. ಹ್ಮ್ ಹ್ಮ್
ಹಾ, ಅದು ಒಂದೇ ನಮಗೆ ಕಡಿಮೆ ಹಾಲು ಹಾಲು ಅಂದ್ರೆ ಅದು ಒಂದೇ.
ಹಾ, ಇದೊಂದಲ್ಲ ಜೆರ್ಸಿ ಏಳು ಲೀಟರ್ ಫ್ಯಾಟ್.
ಹಾ, ಏಳು ಲೀಟ್ರ್ ಐತ್ರಿ. ಎಲ್ಲ ಮೇನ್ ಪಾಯಿಂಟ್ ಇದೆಲ್ಲ ನಾವು ಫಾರಂ ಮಾಡ್ಬೇಕು, ಒಂದು ಹಸು ತರಬೇಕಂದ್ರೆ ನಮ್ಮ ಡೈರಿ ಸೆಕ್ರೆಟರಿ ಸಾಹೇಬ್ರೆ ನನಗೆ ಮೇನ್ ಪಾಯಿಂಟ್.
ಹಾ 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 ನಮಸ್ತೆ ಸರ್.
ಅವರಿಂದ ನನಗೆ ಏನ್ ಸಹಕಾರ ಬೇಕಾದ್ರೆ ಅವ್ರ ಕಡೆಯಿಂದ ನನಗೆ.
ಸಿಗಿದೆ.
ಹಾ
ಹೀಗೆ ಈ ತರ ಸಹಕಾರ ಇದ್ರೆ ಮಾತ್ರ ರೈತರು ನಾವು ಸ್ವಲ್ಪ ಮುಂದ್ ಬರ್ಲಿಕ್ಕೆ ಸಾಧ್ಯ.
ಹಾ ಒಂದು ದುಡ್ಡು ಕಾಸು ಇರ್ಬೋದು, ಒಂದು ಕಷ್ಟ ಸುಖ ಇರ್ಬೋದು, ಏನೇ ಬಂದ್ರು ಅವ್ರು ನಮ್ಮ ಜೊತೆಗೆ ಹಂಚ್ಕೊಂಡಾರ.
ಹಾ ಹ್ಮ್ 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 ಸರ್, ಈಗ ನಿಮ್ಮಲ್ಲಿ ಹಾಲು ಇನ್ಕ್ರೀಸ್ ಆಗ್ಲಿಕ್ಕೆ ಏನೆಲ್ಲ ಅಂದ್ರೆ ಹಾಲು ಜಾಸ್ತಿ ಕೊಡ್ಲಿಕ್ಕೆ ಹಸುಗಳು ಏನೆಲ್ಲ ಅಂಶಗಳನ್ನು ಬಳಸ್ತೀರಿ?
ಹಾ
ಒಂದ್ ಸೈಲೇಜ್ ಅಂತ ಹೇಳ್ಬಿಟ್ಟಿದ್ದೀರಿ, ಮತ್ತೆ ಬೇರೆ ಏನಾದ್ರು ಅಂಶಗಳು?
ಹಾ ಬೇರೆ ನಾವೇನು ಕೊಡಲ್ರಿ. ಒಂದು ಇದು ಬರ್ತದೆ ಕ್ಯಾಲ್ಸಿಯಂ ಅಂತಂದೇಳಿ, ಮೈಪೆಕ್ಸ್ ಅಂತಂದೇಳಿ, ಅದನ್ನ ಡೈಲಿ ಒಂದ್ ಐವತ್ತರಿಂದ ನೂರ್ ಎಮ್ ಎಲ್ ಒಂದ್ ಡೈಲಿ ಪರ್ ಹಾಕ್ಲಿಕ್ಕೆ ಕೊಡ್ತಾ ಇದಾವ್ರಿ ಅಷ್ಟೇ.
ಹಾ ಹಾ ಹ್ಮ್ ಹ್ಮ್ ಹೌದು.
ಅದನ್ ಬಿಟ್ರೆ ಬೇರೆ ಏನಿಲ್ಲ.
ಇಲ್ಲ, ಅದೈತೇನಪ್ಪ ಕ್ಯಾಲ್ಸಿಯಂ?
ಐತ್ರಿ ಐತ್ರಿ.
ಕ್ಯಾಲ್ಸಿಯಂ ಅನ್ನಲ್ಲ ಇದು, ಓರಲ್ ಕ್ಯಾಲ್ಸಿಯಂ ಇದು.
ಹಾ, ಇದು ಕ್ಯಾಲ್ಸಿಯಂ ರೀ. ಹಾ,
ಅಂದ್ರೆ ಓರಲ್ ಅಂದ್ರೆ ಎಷ್ಟು ಎಮ್ ಎಲ್ ಹಿಂಗ್ ಬಾಯಿಗೆ ಏನಾರು ಹಾಕಿ
ಇದು ಒಂದು ಪರ್ ಹಾಕ ಒಂದು ಆಕಳಿಗೆ ಫಿಫ್ಟಿ ಎಮ್ ಎಲ್ ಕೊಡ್ತಾವ್ರಿ.
ಫಿಫ್ಟಿ ಎಮ್ ಎಲ್ ಕೊಡ್ತೀರಿ ಒಂದ್ ಆಕಳಿಗೆ.
Fifty M L daily.
ಅದು ಕ್ಯಾಲ್ಸಿಯಂ ಡೌನ್ ಆಗಲ್ಲ ಅಲ್ಲ ಹಸು, ಅದು ಆಗಲ್ಲ ಓಕೆ ಓಕೆ
ಇಲ್ಲ ಇಲ್ಲ, ಡೌನ್ ಇದನ್ನ ಹಾಕಕ್ ಹಚ್ಚಿ ಮೇಲೆ ನಮ್ಗೆ ಯಾವ್ದೇ ತರ ಪ್ರಾಬ್ಲಮ್ ಏನು ಕಂಡಿಲ್ಲ.
ಆಗಿಲ್ಲ. ಇದನ್ನ ಡಾಕ್ಟರ್ ಹತ್ರ ಸಜೆಸ್ಟ್ ಮಾಡ್ಸಿದ್ರ ಡೈರಿ ಫಾರಂ ಅಲ್ಲ ಹೆಂಗೆ?
ಹಾ ಹಾ ಡಾಕ್ಟ್ರು ಇಲ್ಲ, ನಮ್ಮ ಹಳೆಯ ಡಾಕ್ಟ್ರಿ, ವೆಟರ್ನರಿ ಡಾಕ್ಟರ್ ಮಳಗಂಡ, ಅವ್ರ ಸೊಲ್ಯೂಷನ್ ಮೇಲೆ ನಾವು ಆಯ್ಕೆ ಮಾಡಿ.
ಹಾ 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 ತಗೊಂಡಿದ್ದೀರಿ. ಓಕೆ.
ಒಂದು ಕೆ ಜಿ ಮೆಕ್ಕೆಜೋಳ ನುಚ್ಚು, ಒಂದು ಕೆ ಜಿ ಮೆಕ್ಕೆಜೋಳ ನುಚ್ಚು ಒಂದು ಹಸುಗೆ.
ಒಂದ್ ಕೆಜಿ ಪೇಣ ಒಂದ್ ಹಸುಗೆ ಎಷ್ಟು ಹೊತ್ತು ದಿನಕ್ಕೆ ಹತ್ರ
ಅದು ಹತ್ತು ಲೀಟ್ರ್ ಕೊಡೋದಕ್ಕೂ ಅಷ್ಟೇ ರೀ, ನಾವು ಮಿನಿಮಮ್ ಫಿಕ್ಸ್ ಮಾಡಿದ್ವಿ.
ಫಿಕ್ಸ್ ಮಾಡ್ಬಿಟ್ಟಿರಿ?
ಹಾ, ಎರಡು ಟೈಮ್ ಕೊಡ್ತಾವ್ರಿ, ಎರಡು ಬಾರಿ ಕೊಡ್ತಾವ್ರಿ.
ದಿನಕ್ಕೆ ಎಷ್ಟು ಸತಿ ಕೊಡ್ತೀರಾ ಆ ಥರ? ಓಕೆ. ಒಂದು ದಿನಕ್ಕೆ ಎರಡು ಬಾರಿ ಮೆಕ್ಕೆಜೋಳ ಮತ್ತೆ ಪೇಣ ಎಷ್ಟು ಕೆಜಿ ಅಣ್ಣ?
ಹಾ ಹಾ ಪೇಣೆ ಒಂದು ಕೆ ಜಿ, ಮೆಕ್ಕೆಜೋಳ ನುಚ್ಚು ಒಂದು ಕೆ ಜಿ.
ಒಂದ್ ಕೆಜಿ ಸಾಕ್ ಸಾಕಾಗುತ್ತ ಅಷ್ಟು?
ಅದು ಸೇಲೇಜ್ ಐತಲ್ರಿ, ಅವಶ್ಯಕ ಹಾ ಅವಶ್ಯಕತೆ ಇರಲ್ಲ.
ಹಾ, ಸೈಲೇಜ್ ಮೇಂಟೈನ್ ಆಗುತ್ತಲ್ಲ. ಕರೆಕ್ಟ್. ಸೈಲೇಜ್ ಎಷ್ಟು ಹೊತ್ತು ಎಷ್ಟು ದಿನಕ್ಕೆ ಎಷ್ಟು ಸತಿ ಕೊಡ್ತೀರಾ ಅದು?
ಸೇಲೆ ಒಂದು ಟೈಮ್ ಕೊಡ್ತಾವ್ರಿ ಹನ್ನೆರಡರಿಂದ ಹದಿಮೂರು ಹದಿನೈದು ಕೆ ಜಿ ಒಂದು ಟೈಮ್ ಕೊಟ್ರೆ ಬಗೆಹರಿತ್ರಿ.
ಓಕೆ ಓಕೆ ಹನ್ ಹನ್ನೆರಡರಿಂದ ಹದಿನೈದು ಕೆಜಿ ಎಷ್ಟು ಎಲ್ಲ ಹಸುಗಳಿಗೆ?
ನೆಕ್ಸ್ಟ್ ಮೇವು ಬೇಕಾಗಲ್ಲ. ಹದಿನೈದು ಕೆ ಜಿ ಎಲ್ಲ ಹತ್ತು ಲೀಟ್ರ್ ಕೊಡೋದು ಒಳಗೆ ನನ್ನ ಯಾವಲ್ರಿ, ಎಲ್ಲ ಹತ್ತು ಲೀಟ್ರ್ ಮೇಲೆ ಅಥವಾ ಒಂದ್ ಲೀಟ್ರ್ ಹೆಚ್ಚು ಕಡಿಮೆ ಹತ್ತು ಲೀಟ್ರ್ ಅದಾವ್ರಿ.
ಹಾ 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 ಮಿನಿಮಮ್ ಹನ್ನೆರಡು ಕೆಜಿ ಮೇಲೆ ಇರುತ್ತಲ್ಲ ಸೈಲೇಜ್.
ಹಾ, ಒಂದ್ ಹದಿನೈದು ಬರ್ತೈತ್ರಿ ಒಂದ್ ಕೆಜಿ. ನಾವು ತೂಕ ಮಾಡಲ್ಲ, ಒಂದ್ ಅಂದಾಜ್ ಮೇಲೆ ಹಾಕ್ತಾವ್ರಿ.
ಅದೇ ಅದೇ ಒಂದು ಅಂದಾಜ್ ಲೆಕ್ಕ. ಹ್ಮ್ ಹ್ಮ್ ಹಂಗೆ ಈ ತರ ಹಸುಗಳಲ್ಲಿ ಆದಷ್ಟು ಈ ತರ ಮೇಂಟೈನ್ ಮಾಡಿದ್ರೆ ಮಾತ್ರ ಹಾಲು ಇನ್ಕ್ರೀಸ್ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಅಂತೇಳಿ.
ಹೌದ್ರಿ ಹೌದ್ರಿ ಹೌದ್ರಿ.
ಈಗ ನೀವೆಲ್ಲ ಈಗ ಆಳು ಕಾಳುಗಳನ್ನ ಹೆಂಗೆ ನಾ ಮೇಂಟೈನ್ ಮಾಡ್ತೀರಿ ಈ ತರ?
ಆಳ ಎಲ್ರಿ ಯು ಪಿ ಎನ್ ಇಟ್ಕೊಂಡಿದ್ದೆ, ಒಂದ್ ತ್ರೀ ಮಂತ್ ಮಾಡಿ ಅವತ್ತ ಹೋಗ್ಬಿಟ್ಟ.
ಹಾ ಹಾ ಹೋಗ್ಬಿಟ್ರ. ಹ್ಮ್ ಹೇಳೋದಂತ ನೀವೇ
ಹಾ, ಅಲ್ಲಿಂದ ನಾವೇ ಮೇಂಟೈನ್ ಮಾಡ್ತಾ ಇದ್ದೀವಿ.
ಮಾಡ್ತಾ ಹುಷಾರ್ ನಿಧಾನ.
ಇದು ನಿನ್ನೆ ಸಂಜೆ ಸ್ವಲ್ಪ ಯಾಕ ತಿಂಡಿ ಅದನ್ನು ಸರಿಯಾಗಿ ತಿಂತಾ ಇರ್ಲಿಲ್ರಿ, ಹಂಗಾಗಿ ಟೆಂಪ್ರೇಚರ್ ಚೆಕ್ ಮಾಡಿದಾಗ ಸ್ವಲ್ಪ ಜ್ವರ ಅಂತ ಕಾಣಿಸ್ಕೊಂತು.
ಹಾ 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 ಹ್ಮ್
ಈಗ ನಮ್ ಡೈರಿ ಡಾಕ್ಟರ್ ಅಟೆಂಡ್ ಮಾಡ್ತಾರ್ರಿ.
ಡೈರಿ ಡಾಕ್ಟರ್ ಅಲ್ಲ ಅದೇನ್ ಮಾಡ್ದೆ ಹಿಂಗೆ ಸೂಕ್ಷ್ಮವಾಗಿ ನೋಡ್ಕೊಂಡ್ಬಿಟ್ರೆ ಅವಾಗಿಂದ ಟ್ರೀಟ್ಮೆಂಟ್ ಕೊಟ್ಬಿಟ್ರೆ ಏನ್ ಪ್ರಾಬ್ಲಮ್?
ಹಾ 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 ಅವತ್ತಿಂದ ಅವತ್ತೇ ಕ್ಲಿಯರ್ ಆಗ್ಬಿಡುತ್ರಿ.
ಹ್ಮ್ ಪ್ರಾಬ್ಲಮ್ ಏನೋ
ಅದೇ ಇವತ್ ನೋಡೋಣ ತಡಿ ಅಂತ ಬಿಟ್ಕಂದ್ರ ಅದ್ ಮತ್ತ ಮಲಿಕೆ ಅಂತಂದ್ರ ಮೂರ್ ದಿನ ನಾಲ್ಕ್ ದಿನ ಬೇಕ್ರಿ ಅದ್ ರಿಕವರಿ ಆಗಕ್ಕೆ.
ಅಲ್ಲ, ಸೂಕ್ಷ್ಮ ಇದ್ದಾಗಲೇ ನಾವು ಹಿಂಗೆ ನೋಡ್ಕೊಂಡ್ಬಿಡ್ಬೇಕು,
ಹಾ ಹ್ಮ್ ಈಗ ಅವ್ರು ಟ್ರೀಟ್ಮೆಂಟ್ ಮಾಡಿದ್ರ ಅಂದ್ರೆ ಸಂಜೆ ಒಳಗೆ ಸರಿ ಹೋಗ್ಬಿಡುತ್ತೆ.
ಸರಿ ಹೋಗ್ಬಿಡುತ್ತೆ. ಹ್ಮ್ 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 ಇದು ಹಿಂಗೆ ನೀಟಾಗಿ. ಆಮೇಲೆ ಇಲ್ಲಿ ಅಣ್ಣ ಇನ್ನೊಂದು, ಹೌದಾ, A B S.
ಹ್ಮ್ ತೋರಿಸ್ತಾ ಬಂದಾರ A B S.
ಹಾ ಹಾ ಇಲ್ಲಿ ಸ್ವಲ್ಪ ಸಿಗೋದು ಕಷ್ಟ ಅಲ್ಲ?
ಇಲ್ರಿ, ಇಲ್ಲಿ ನಮ್ಗೆ ಮೇಂಟೈನ್ ಮಾಡೋದ್ ಆಗಲ್ರಿ, ಅವ್ರ ತಂದನ್ನ ಕಾಪಾಡ್ಬೇಕಲ್ರಿ.
ಹೌದು ಹೌದು.
ಹಾ
ಹಂಗಾಗಿ ಇಲ್ಲೋ
ಹಾ ನೆಕ್ಸ್ಟ್ ಮಂತ್ ಇಂದ ತರ್ಸಿ ಕೊಡ್ತಾನೆ ಅಂತಂದ್ ಹೇಳ್ಯಾರ ಇವ್ರೇ. ಹಾ ಹೇಳಿದಾರ.
ಹೇಳಿದಾರ ಸಾಹೇಬ್ರ? ಪರ ಬಿಡ್ರಿ, ಬಂದ್ರೆ ಒಂದು ನಿಮ್ ಏಮ್ ನಿಮ್ ಕೊಟ್ಟಿಗೆಗೂ ಎ ಬಿ ಎಸ್ ಹಸು ಬರುತ್ತೆ ಹಂಗಾದ್ರೆ ಒಳ್ಳೇದು.
ಹಾ
ಎ ಬಿ ಎಸ್ ಇತ್ತೀಚೆಗೆ ಪರಿಚಯ ಆಗ್ತಾ ಇದಾರೆ.
ಹೌದ್ರಿ ಹೌದ್ರಿ
ನಿಮ್ಗೂ ನಾನು ಕಾಂಟ್ಯಾಕ್ಟ್ ನಂಬರ್ ಕೊಡ್ತೀನಿ ಸರ್, ಬೇಕಾದ್ರೆ ಮಾತಾಡ್ಕೊಂಡು ತರ್ಸ್ಕೊಂಡು ಹಾಕ್ಸಿ.
ಹೌದು.
ಡೈರಿ ಇಂಪ್ರೂವ್ ಆಗ್ಲಿ, ಇನ್ನೂ ಇಂಪ್ರೂವ್ ಆಗ್ಲಿ. ಈ ಎಷ್ಟು ಇಷ್ಟು ಹಸುಗಳಿಂದ ಏನ್ ಲಾಭ ಮಾಡ್ಬೋದು ಸೌಕರ್ಯ ನಾವು?
ಮಿನಿಮಮ್ ಏನಿಲ್ಲ ಅಂದ್ರೆ ಒಂದು ಫಾರ್ಟಿ ಫೈವ್ ಫಿಫ್ಟಿ ತೌಸಂಡ್ ಒಂದು ಹದಿನೈದು ದಿವ್ಸಕ್ಕೆ ಹಾಕತ್ರಿ.
ಹಾ, ಹೌದು, ಹದಿನೈದು ಫಿಫ್ಟೀನ್ ಡೇಸ್ ಕೂಡಿ ಕಳೆದು ಕೂಡಿ ಕಳೆದು ಅಷ್ಟಾಗ್ಬೋದು.
ಹಾ
ಸಾಯಂಕಾಲ ಹಾಕ್ನು ಒಂದ್ ಎರಡು ಗುಳಿಗೆ.
ಹ್ಮ್ ಓಕೆ, ಒಂದು ಒಂದು ಅಪ್ರಾಕ್ಸಿಮೇಟ್ಲಿ
ಹಾ ಒಂದ್ ಮಂತ್ಗೆ ಏನಿಲ್ಲ ಅಂದ್ರೆ ಒಂದು ತೊಂಬತ್ತೈದರಿಂದ ಒಂದ್ ಲಕ್ಷ ರೂಪಾಯಿ ಆಗತ್ರಿ.
ಆತಲ್ಲ ಬಿಡ್ರಿ, ಅಲ್ಲ ಸಾಕು.
ಹಾ ಅದ್ರ ಫಿಫ್ಟಿ ಫೈವ್ ಪರ್ಸೆಂಟ್ ಖರ್ಚಿಗೆ ಹೋದ್ರೆ ಫಿಫ್ಟಿ ಪರ್ಸೆಂಟ್ ನಮಗೆ ಐತ್ರಿ.
ಇನ್ನ ಈ ತರ ಒಂದು ನಮ್ಗೆ ಒಳ್ಳೆ ಅದ್ರ ಬಗ್ಗೆ ಗೊಬ್ಬರ ಈ ತರ ಇದ್ದಾಗ ಇನ್ನು ಬರುತ್ತೆ.
ಹಾ, ಗೊಬ್ಬರ ಲಾಭ, ನಮಗೆ ಊಟಕ್ಕೆ ಹಾಲು ಲಾಭ.
ಹ್ಮ್ ಹೌದೌದು, ಇದು ನಿಜ ಬಿಡಿ.
ಹಾ,
ಇದು ಆಲ್ಮೋಸ್ಟ್ ನಮ್ಮ ಡೈರಿ ಫಾರ್ಮ್ ಅಲ್ಲಿ ನೋಡಿದ್ರೆ.
ದಿನ ಏನಿಲ್ಲ ಅಂದ್ರ ಬೆಳಿಗ್ಗೆ ಎರಡು ಲೀಟ್ರ್, ಸಂಜೆ ಎರಡು ಲೀಟ್ರ್ ನಾವು ಹಾಲು ಊಟ ಮಾಡ್ತೇವೆ. ಅದನ್ನ ನಾವು ಕೊಂಡು ಊಟ ಮಾಡ್ಬೇಕಂದ್ರ ಕಷ್ಟ ಆಗತ್ತೆ.
ಹ್ಮ್ ಹೌದು, ಅಲ್ಲ ಎಲ್ಲಾ ರೀತಿಯಲ್ಲೂ ಅನುಕೂಲ ಇದೆ ಆ, ಹೈನುಗಾರಿಕೆ ಮಾಡೋದ್ರಿಂದ.
ಹಾ, ಇವತ್ತು ಒಂದ್ ಲೋಡ್ ಕೊಟ್ಟಿಗೆ ಗೊಬ್ಬರ ನಾನು ಹೊರಗಡೆ ಕೊಡ್ಬೇಕಂದ್ರೆ ಎಂಟು ಸಾವಿರ ರೂಪಾಯಿ ಇವತ್ತಿನ ಬೆಲೆ ಐತ್ರಿ.
ಹೌದು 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 ಹೌದು.
ಹಾ, ನಲ್ವತ್ತರಿಂದ ಐವತ್ತು ಲೋಡ್ ಗೊಬ್ಬರ ಆತ್ರಿ.
ಹಾ ಹಾ
ನನ್ನ ತೋಟಕ್ಕ ಎಲ್ಲ ಅಷ್ಟು ಕೊಂಡ್ದಂಗ ನನ್ನ ತೋಟಕ್ಕೆಲ್ಲ ಕ್ಲೀನಾಗ ಮಾಡ್ಕೊಂಡ್
ಮಾಡ್ಕೊಂತ ನಿಮ್ ತೋಟಕ್ಕೆ ಆದಷ್ಟು ಆಗ್ಬಿಡುತ್ತಲ್ಲ.
ಹಾ, ನಮ್ಮ ತೋಟಕ್ಕ.
ಆ, ಸ್ನೇಹಿತರೆ, ಖರ್ಚು ವೆಚ್ಚದ ನೋಡಿದ್ರಲ್ಲ, ಖಂಡಿತ ಹೈನುಗಾರಿಕೆ ಅನ್ನುವಂಥದ್ದು ಯಾವತ್ತು ನಮ್ಗೆ ಲಾಸ್ ಅಂತ ಯಾವಾಗ ಅಂದ್ರೆ ನಮ್ಗೆ ಅಲ್ಲಿ ಕೆಲವು ನ್ಯೂನತೆ ನಮ್ಮಲ್ಲಿದ್ದಾಗ ಮಾತ್ರ ಲಾಸ್ ಅದಷ್ಟೇ. ನೀನು ಉಳಿದಂತೆ ಶ್ರದ್ಧೆ ವಹಿಸಿ ಕಾರ್ಯನಿರ್ವಹಿಸಿದ್ರೆ ಯಾವುದು ನಮ್ಗೆ ಲಾಸ್ ಇಲ್ಲ ಅನ್ನೋದಕ್ಕೆ ನಮ್ಮ ಕಾಂತಣ್ಣವರೇ ಉದಾಹರಣೆ. ತುಂಬಾ ಒಳ್ಳೆಯ ಮಾಹಿತಿಯನ್ನ ನಮ್ ಜೊತೆ ಹಂಚ್ಕೋತಾ ಇದ್ದಾರೆ. ಖುಷಿ ಆಯ್ತು. ಇನ್ನಷ್ಟು ಏನಾದ್ರು ಸಿಕ್ಕಾಗ ಅವ್ರ ಹತ್ರ ಮಾಹಿತಿಯನ್ನು ಕಲೆ ಹಾಕ್ತಾ ಹೋಗ್ತೀನಿ. ಹಾ,
ಈ ಕಡೆ ಇದನ್ನ ಇವತ್ತು ಓಪನ್ ಮಾಡೇನ್ರಿ.
ಅದೇ ಇದು ಎಷ್ಟು ದಿನದೊಳಗೆ ಖಾಲಿ ಆಗ್ಬಿಡುತ್ತೆ ಇದು?
ಇದು ನಲವತ್ತೈದು ದಿನದಾಗ ಓಪನ್ ಮಾಡ್ಬೇಕ್ರಿ.
ನಲವತ್ತೈದು ದಿನ ಅಲ್ಲ?
ಹಾ,
ಹ್ಮ್ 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 ಅಂದ್ರೆ ಅವರೇ ಓನ್ ಸೈಲೇಜ್ ಮಾಡ್ಕೊಂಡು ಹೊರಗೆ ನಮ್ಗೆ ಬೇಕಾದಷ್ಟು ಹೊಲ ಸ- ಸಿಗುತ್ತೆ ಹಸಿಮ, ಬಟ್ ಸೈಲೇಜ್ನೇ ಅವರು ಏನ್ ಮಾಡಿದ್ರೆ ಫೀಡ್ ತುಂಬಾ ಒಳ್ಳೆ ಇದಾಗ್ತದೆ ಅಂತ ಹೇಳಿ, ಅಂದ್ರೆ ಹಾಲಿನ ಇಳುವರಿ ಜಾಸ್ತಿ ಆಗ್ತದೆ ಅಂತ ಹೇಳಿದ್ರೆ ಕಟ್ಟಿಗೆ ಎಷ್ಟು ಕೆಜಿ ಅಲ್ಲ, ಎಷ್ಟು ಟನ್ ಅನ್ಬೇಕು ಈಗ ಇದನ್ನ?
ಇದು ಐದು ಟನ್ ಬ್ಯಾಗ್ ರೀ ಇದು.
ಹಾ, ಐದು ಟನ್ ಬ್ಯಾಗ್ ಅಲ್ಲ?
ಹಾ, ಐದು ಟನ್ ಬ್ಯಾಗ್. ಎರಡೂವರೆ ಸಾವಿರ ರೂಪಾಯಿ ಒಂದ್ ಬ್ಯಾಗ್ ಕೊಡ್ತಾರ್ರಿ.
ಹೌದೇನಾ?
ಹಾ,
ಹ್ಮ್ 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 ಇದು ಸಣ್ಣ ಮಿಷಿನ್ ಇದೆ, ದೊಡ್ಡ ದೊಡ್ಡ ಬರ್ತವೆ. ಈಗ ನೀವೇ ಇದು ಚಾಪ್.
ಇದು ಐದು ಎಚ್ ಪಿ ಮೋಟ್ರಿ. ಸೈ ಸೈಲೇಜ್ ಮಾಡಕ್ಕಾಗಿನೇ ಮೊನ್ನೆ ಈಗ ಒಂದು ಒಂದ್ ಮಂತ್ ಆಗಿಲ್ರಿ ಇದನ್ನ ಕೊಂಡ್ಕೊಂಬಂದು.
ಹಾ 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 ಇದು ಒಂದ್ ಮಂತ್ ಆಯ್ತಾ ತಗೊಂಡು?
ಒಂದ್ ಮಂತ್ ಆಯ್ತ್ರಿ ತಗೊಂಬಂದೆ.
ಎಷ್ಟು ಬಿತ್ರಿ ಯಜಮಾನ್ರಿ ಇದು?
ಇದು ನಲ್ವತ್ತಾರು ಸಾವಿರ ರೂಪಾಯಿ ಬೇಕು.
ಪರವಾಗಿಲ್ಲ ಬಿಡಿ, ಅಡ್ಡಿ ಇಲ್ಲ.
ಹಾ, ಇದು ಹೊಸದ್ ಕೊಡಕ್ ಹೋದ್ರೆ ಒಂದ್ ಮ್ಯಾಲ ಐತ್ರಿ.
ಈಗ ದೊಡ್ಡ ದೊಡ್ಡ ಮಿಷಿನ್ಗಳು. ಹ್ಮ್ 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 ಹ್ಮ್
ಏನ್ ನಮ್ ಸ್ನೇಹಿತರು ಇಂತ ಕಡೆಗೆ ಐತಿ ಅಂದ್ರಲ್ಲ, ಹಂಗಾಗಿ ಮೊನ್ನೆ ಪರ್ಚೇಸ್ ಮಾಡ್ಕೊಂಡ್ ನಾನು.
ಹಾ ಅದೇ ಅದೇ ಅದೇ. ಹ್ಮ್ ಹ್ಮ್ ಚಾಪ್ ಕಟರ್ ತರಾನೇ ಹೆವಿ ಇದೆ.
ಹಾ ಹಾ, ಐದು ಎಚ್ ಪಿ ಮೋಟ್ರಿ.
ಓ, ಫೈವ್ ಎಚ್ ಪಿ ಇದೆ ಮೋಟ್ರು.
ಹಾ ಹಾ
ನಿನ್ನೆ ನಾವು ಕೇಳ್ಕೊಂಡು ಬರ್ತಾ ಇದ್ವಿ ಈ ತರ ಬೇಕು ಅಂತೇಳಿ.
ಹಾ
ಆ, ಅದು ಮೂವತ್ ಸಾವಿರ ನಲ್ವತ್ ಸಾವಿರ ಹೇಳ್ತಿದ್ರು, ಬಟ್ ನಿಮ್ಗೆ ಇದು ಕಡಿಮೆ ಸಿಕ್ತಾ, ಅಡ್ಡಿ ಇಲ್ಲ, ಒಂದ್ ಒಳ್ಳೆ ರೇಟಿಗೆ ಸಿಕ್ಕಿದೆ.
ಹಾ, ಕಡಿಮೆ ಸಿಕ್ಕೈತಿ. ಹಾ, ಸಿಕ್ಕೈತಿ.
ಹ್ಮ್
ಎರಡು ನಾಲ್ಕು ಆರು ಹಿಂಗಿದ್ದ ಮಾಡ್ಕೋಬೋದ್ರಿ.
ಹಾ ಹಾ
ಅದು ಅದು ಶ್ರಮ ಆಗತ್ರಿ.
ಚಿಕ್ಕದು ಇದೆ.
ಹೊಲಕ್ ಹೋಗಿ ಕಟ್ ಮಾಡ್ಕೊಂಬರ್ಬೇಕು, ಅಲ್ಲಿಂದ ಹೊತ್ಕೊಂಬರ್ಬೇಕು, ಏನಾರ ವೆಹಿಕಲ್ ಮೇಲೆ ಇಟ್ಕೊಂಬರ್ಬೇಕು.
ಹಾ ಹಾ
ಈ ಸೇಲೇಜ್ ಅಂದ್ರೆ ನಾಲ್ಕು ಜನ ಲೇಬರ್ ಇಟ್ಕೊಂಡ್ ಒಂದ್ ಟೈಮ್ ನೀನ್ ಮಾಡಿದೆ ಅಂದ್ರ ನೀನ್ ಆರ್ ತಿಂಗಳ ತನಕನು ನೀ ಯಾವ ರಿಸ್ಕ್ ಇಲ್ದಂಗ, ನಾನು ಕಿರಿಕಿರಿ ಇಲ್ದಂಗ ನಾನು ಸಾಕ್ಬೋದ್ರಿ.
ಹಾ ನರ್ಸೋದು ನಿಜ.
ಹಾ,
ಒಂದು ನೋಡಿದ್ರಲ್ಲ ಇವೆಲ್ಲ ಮಾಹಿತಿ ಆ, ನಾನು ತಗೊಂಡು ನಿಮಗೋಸ್ಕರ ತಗೊಳ್ಳುವಂತ ನಿಟ್ಟಿನಲ್ಲಿ ತಗೊಂಡಿದ್ದೀನಿ ಇನ್ಫಾರ್ಮೇಶನು.
ಬರ್ತೀಯಾ? ಇಲ್ಲಿ ಐತಿ.
ಇದೇ ತರ ಹೈನುಗಾರಿಕೆ ನಿಮ್ಮ ಡೈರಿ ಫಾರ್ಮ್ ಏನಾದ್ರು ವಿಸಿಟ್ ಮಾಡೋದಿದ್ರೆ ದಯವಿಟ್ಟು ನಾನು ನಂಬರ್ ಹಾಕಿರ್ತೀನಿ, ನನಗೆ ಫೋನ್ ಮಾಡಿ. ನಿಮ್ಮ ಡೈರಿ ಫಾರ್ಮ್ ಕೂಡ ಭೇಟಿ ಕೊಟ್ಟು ಮಾಹಿತಿಯನ್ನು ನಾನು ಕಲೆ ಹಾಕೋ ನಿಟ್ಟಿನಲ್ಲಿ ಇರ್ತೀನಿ ಅಂತೇಳಿ. ಈ ವಿಡಿಯೋ ಎಲ್ರಿಗೂ ಇಷ್ಟ ಆಗಿದ್ರೆ ದಯವಿಟ್ಟು ಮೊದಲೇ ಹೇಳದಂತೆ ದಯವಿಟ್ಟು ಲೈಕ್, ಒಂದು ಶೇರ್, ಸಬ್ಸ್ಕ್ರೈಬ್ ಇರಲಿ ಅಂತ ಹೇಳಿ ನಿಮ್ಮ ಹತ್ರ ಕೇಳ್ಕೊತಾ ಇದ್ದೀನಿ. ಧನ್ಯವಾದ. ಯಾವ್ದು ಇದನ್ನು ತಂದಿದ್ರಾ?
ಹ್ಮ್ ಇಲ್ಲ, ತಗೊಂಬಂದು ಒಂದು ವಾರ ಆಗಿಲ್ಲ ಅಷ್ಟೇ.
ಹ್ಮ್ ಹ್ಮ್ ಹ್ಮ್
ಬರಲ್ಲ.
ಬಸವರಾಜ್ ಅಲ್ಲ, ಏನ್ ಇಂಟ್ರೆಸ್ಟ್. ಹಾಂ ಹಾಂ.